ಸಿದ್ದು ಕುಂಕುಮದ ಬಗ್ಗೆ ಕೊಂಕು ಕೈಗುದ್ದು. CT ರವಿಗೆ ಕೈ ಕೊಟ್ಟಿದ್ದು ಇದೆಂತ ತಿರುಗೇಟು? ಕುಂಕುಮ ಇಟ್ಕೊಂಡ್ರೆ ಮಾತ್ರ ಹಿಂದೂನಾ? ಬಿಜೆಪಿ ನಾಯಕರು ತಲೆಯಲ್ಲಿ ಬುದ್ಧಿ ಇದ್ದು ಮಾತನಾಡ್ತಿದ್ದಾರೋ ಇಲ್ಲ ಬುದ್ಧಿ ಇಲ್ಲದೆ ಮಾತನಾಡ್ತಿದ್ದಾರೋ ಗೊತ್ತಿಲ್ಲ. ಆದ್ರೆ ಅತಿಯಾದ ಹಿಂದುತ್ವ ಅಂತೇಳಿ ಪೋಸ್ ಕೊಡಕ್ಕೆ ಹೋಗಿ ಕಾಂಗ್ರೆಸ್ ನಾಯಕರಿಂದ ಹಿಗ್ಗ ಮುಗ್ಗ ಇಕ್ಕಿಸ್ಕೊಂತಿದ್ದಾರೆ. ಹಾಗಾದ್ರೆ ಸಿಎಂ Siddaramaiah ಬಗ್ಗೆ ಸೋತು ಸುಣ್ಣವಾಗಿ ಹೋಗಿರೋ CT Ravi ಕೊಟ್ಟಿದ್ದು ಅದೆಂತ ಹೇಳಿಕೆ? ಅದಕ್ಕೆ CT ರವಿಗೆ ಕಾಂಗ್ರೆಸ್ ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇತ್ತೀಚೆಗೆ ಮಾಜಿ ಶಾಸಕ CT Ravi Siddaramaiah ವಿಚಾರದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರು. ಹಿಂದೂಗಳು ಯಾರು ಕುಂಕುಮ ವಿಭೂತಿ ಬೇಡ ಅಂತ ಹೇಳಲ್ಲ, ಕುಂಕುಮ ಬೇಡ ಎನ್ನುವವರು ಇವರು ಹಿಂದೂನಾ ಅಂತೇಳಿ ಸಿಎಂ siddaramaiah ವಿರುದ್ಧ ಮಾಜಿ ಶಾಸಕ CT Ravi ವಾಗ್ದಾಳಿ ನಡೆಸಿದ್ರು. ವಿಜಯನಗರದ ಹಂಪಿ ಉತ್ಸವದಲ್ಲಿ ಕುಂಕುಮ ಹಾಕಲು ಸಿಎಂ siddaramaiah ಹಿಂದೇಟು ವಿಚಾರವಾಗಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದ CT Ravi, Siddaramaiah ಮಾತೆತ್ತಿದ್ರೆ ನಾನು ಹಿಂದೂ ಅಂತಾರೆ, ನಮ್ಮ ತಂದೆ ಹೆಸರಲ್ಲಿ ರಾಮ ಇದ್ದಾರೆ ಅಂತ ಹೇಳ್ಕೊಂತಾರೆ, ಹಾಗಿದ್ರೆ ಕುಂಕುಮ ಬೇಡ ಅಂತ ಯಾಕೆ ಅನಿಸುತ್ತೆ ಅಂತ ಕಿಡಿಕಾರಿದ್ರು. ಮಂಗಳಕರವಾದದ್ದು ಯಾವುದು Siddaramaiah ನವರಿಗೆ ಬೇಡ, ಅವರಿಗೆ ಬೇಕಾಗಿರುವುದು ಅಮಂಗಳಕರವಾದದ್ದೇ ಅಂತೇಳಿ ವಾಗ್ದಾಳಿ ನಡೆಸಿದ್ರು.
ನಮ್ಮ ತಂದೆ ಹೆಸರಿನಲ್ಲೂ ರಾಮ ಇದೆ, ನನ್ನ ಹೆಸರಲ್ಲೂ ರಾಮ ಇದೆ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಕುಂಕುಮ ಬೇಡ ಅನ್ನೋ ಹಿಂದೂನ? ಕುಂಕುಮ ಮಂಗಲ ಸೂಚಕ, ಅದು ದೇವರಿಗೆ ಅರ್ಚನೆ ಮಾಡಿರ್ತಾರೆ, ಕುಂಕುಮಾರ್ಚನೆ. ಮಂಗಲ ಸೂಚಕವಾಗಿರೋದು ಬೇಡ ಅಂತ Siddaramaiah ನವರಿಗೆ ಅನ್ಸೋದು ಯಾಕೆ ಅಂದ್ರೆ, ಮಂಗಲಕರವಾಗಿರೋದು ಯಾವುದು ಇವ್ರಿಗೆ ಬೇಡ, ಅಮಂಗಲವಾಗಿರೋದನ್ನು ಮಾತ್ರ ಸ್ವೀಕಾರ ಮಾಡಬೇಕು ಅನ್ನೋ ಮನಸ್ಥಿತಿ ಕಾರಣನ.
ಇಷ್ಟೇ ಅಲ್ಲ, CT Ravi ಬಗ್ಗೆ ಶಾಸಕ ಎಂಪಿ ನರೇಂದ್ರ ಸ್ವಾಮಿ ಅವ್ಯಾಚ್ಯ ಶಬ್ದಗಳಿಂದ ನಿಂದನೆ ವಿಚಾರವಾಗಿ ಮಾತನಾಡಿರೋ CT Ravi, Narendra ಸ್ವಾಮಿರಿಂದ ಕಾಂಗ್ರೆಸ್ ಪಕ್ಷ ಹೇಳಿಸಿದೆ. ನಾನು ರಾಷ್ಟ್ರಧ್ವಜಕ್ಕೆ ಅಗೌರವ ತರುವ ರೀತಿಯಲ್ಲಿ ಮಾತನಾಡಿಲ್ಲ, ತಾಲಿಬಾನ್ ಧ್ವಜ ಹಾಕಿದ್ವಾ, ಹನುಮ ಧ್ವಜ ಹಾಕಿದ್ದೇವೆ ಎಂದಿದ್ದೆ. ಇದರಲ್ಲಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗುವಂತಹದ್ದು ಎಲ್ಲಿ ಆಗಿದೆ ಅಂತ ಸ್ಪಷ್ಟನೆ ನೀಡಿದ್ರು. ಟೂಲ್ ಕಿಟ್ ರಾಜಕಾರಣ ಭಾಗವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ರು. ಆನಂತರ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಹೇಳಿಕೆ ಕೊಟ್ರು, ನಾನು ಸ್ವೀಕಾರ ಮಾಡಿಲ್ಲ ಅಂದ್ರೆ ಅವರಿಗೆ ತಾನೇ ಸೇರ್ಬೇಕು, ಅವರು ಏನ್ ಬೈದ್ರು ಅದೆಲ್ಲವೂ ನರೇಂದ್ರ ಸ್ವಾಮಿಗೆ ಸೇರುತ್ತೆ ಅಂತ ಹೇಳಿದ್ರು. ಹೀಗೆ ಸೋತ CT Ravi lime light ನಲ್ಲಿರೋಕೆ ಮಾಧ್ಯಮಗಳಲ್ಲಿ ಪ್ರಚಾರ ಗಿಟ್ಟಿಸಿಕೊಳ್ಳೋದಕ್ಕೆ ಒಂದಿಲ್ಲೊಂದು ಹೇಳಿಕೆ ಕೊಡ್ತಾ ಸುದ್ದಿಯಲ್ಲಿದ್ದಾರೆ. ಆದ್ರೆ ಸಿಎಂ Siddaramaiah ನವರನ್ನ ಹಿಂದೂ ವಿರೋಧಿ ಮತ್ತು ಮುಸ್ಲಿಂ ಪರ ಅಂತ ಬಿಂಬಿಸೋಕೆ CT Ravi ಅವರು ಪಡ್ತಿರೋ ಹರಸಾಹಸಕ್ಕೆ ಜನ ಅಲ್ಲಲ್ಲೇ ತಿರುಗೇಟನ್ನು ಕೂಡ ಕೊಡ್ತಿದ್ದಾರೆ. ಇನ್ನ ಕುಂಕುಮ ಹಾಕೊಂಡ್ರೆ ಮಾತ್ರ ಹಿಂದೂಗಳು ಅಂತೇಳಿರೋ CT Ravi ಹೇಳಿಕೆಗೆ ಇವತ್ತು ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಸೋತು ಸುಣ್ಣವಾಗಿರುವ ಅಬ್ಬೆ ಪರಿ CT Ravi ಅವರೇ, ಕುಂಕುಮ ಹಾಕಿಕೊಳ್ಳೋದ್ರಿಂದ ಯಾರು ಹಿಂದೂ ಆಗುವುದಿಲ್ಲ. ಕೆಲವರು ಕುಂಕುಮ, ಕೆಲವರು ವಿಭೂತಿ, ಕೆಲವರು ಅಡ್ಡನಾಮ, ಕೆಲವರು ಉದ್ದನಾಮ, ಕೆಲವರು ಗಂಧ ಹಚ್ಚಿಕೊಳ್ತಾರೆ, ಇನ್ನು ಕೆಲವರು ಹಾಕಿಕೊಳ್ಳದೆಯೂ ಇರ್ತಾರೆ.
ಅದು ಅವರವರ ವ್ಯಕ್ತಿಗತ ಆಯ್ಕೆ, ಸ್ವಾತಂತ್ರ್ಯ. ನೀವು ಬೇಕಿದ್ರೆ ಕುಂಕುಮವಷ್ಟೇ ಅಲ್ಲ, ಕೈಬಳೆ, ಕಿವಿಯೋಲೆ, ಮೂಗುಬೊಟ್ಟು, ಡಾಬು, ವಂಕಿ, ಬೈತಲೆ ಬೊಟ್ಟು ಯಾವುದನ್ ಬೇಕಾದ್ರೂ ಹಾಕೊಳ್ಳಿ, ಅದು ನಿಮ್ಮ ಸ್ವಾತಂತ್ರ್ಯ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ CT Ravi ಅವರನ್ನ ಕುಟುಕಿದೆ. ಹಾಗಾದ್ರೆ ಹಿಂದೂ ಅಂತ ಪ್ರೂವ್ ಮಾಡಿಕೊಳ್ಳೋದಕ್ಕೆ CT Ravi ಅವರು ಕೈಬಳೆ, ಕಿವಿಯೋಲೆ, ಮೂಗುಬೊಟ್ಟು, ಡಾಬು, ವಂಕಿ, ಬೈತಲೆ ಬೊಟ್ಟು ಹಾಕಿಕೊಳ್ತಾರಾ? ರಾಜ್ಯ ಕಾಂಗ್ರೆಸ್ ಮಾಡಿರೋ ಈ ಟ್ವೀಟ್ ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.